ಅಮ್ಮ ಭುವನೇಶ್ವರಿ, ಎಂತಂತವ್ರಿಗೆ ಜನ್ಮವನ್ನು ನೀಡಿದೀಯಮ್ಮ ಈ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಹೆಣ್ಣು ಸಾಕ್ಷಾತ್ ದೇವತೆ ಅನ್ನುವಂತ ಒಂದು ಮಾತು ಸುಳ್ಳಾಗೋಯ್ತಿಲ್ಲಮ್ಮ. ಸ್ವಚ್ಚರಿತ್ರಳಾದವಳು, ಸದ್ಗುಣವುಳ್ಳವಳು ಎಂದು ಸದಾ ಸದಾ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿದಂತ ಈ ಶಿವಶಂಕರ ತಂಗಿ ಇವತ್ತು ದಾರಿ ಬಿಟ್ಟ ನಾರಿಯಾದಳೆ. ಶ್ರೀಮಂತಿಕೆಯಲ್ಲಿ ಬಡವನಾಗಿದ್ರು ಸಹಿತ ಘನತೆ, ಗೌರವ, ಮಾನ ಮರ್ಯಾದೆಯಲ್ಲಿ ಮೇಲ್ಮಟ್ಟಕ್ಕೆ ಬೆಳೆದ ನನ್ನನ್ನ ಈ ಸಮಾಜದಲ್ಲಿ ತಲೆಯನ್ನು ತಗ್ಗಿಸುವಂತ ಮಾಡಿಬಿಟ್ಲ ಚಾಂಡಾಳಿದೆ. ಇಲ್ಲ ಇಲ್ಲ, ಶಿವಶಂಕರ್ ತಂಗಿ ಗರ್ಭಿಣಿ. ಅಯ್ಯೋ ಅಯ್ಯೋ, ಶಿವಶಂಕರ್ ತಂಗಿ ಮದುವೆಗೆ ಮುಂಚೆ ಗರ್ಭಿಣಿ. ಅಯ್ಯೋ, ಶಿವಶಂಕರ್ ತಂಗಿ ಮದುವೆಗೆ ಮುಂಚೆ ಗರ್ಭಿಣಿ ಎಂದು ಈ ಜನರಾಡುವ ಚುಚ್ಚ ಮಾತುಗಳನ್ನು ಕೇಳ್ತಾ ಇದ್ರೆ ಅಯ್ಯೋ. ಇಲ್ಲ ಇಲ್ಲ, ಈ ಜನರಾಡುವ ಚುಚ್ಚು ಮಾತುಗಳನ್ನು ಕೇಳಿ ಹುಚ್ಚನಾಗಿ ಸಾಯೋದಕ್ಕಿಂತ ಈ ಈ ವಿಷವನ್ನು ಕುಡಿದು ಸಾಯ್ಬೇಕು. ಹ, ಈ ವಿಷವನ್ನು ಕುಡಿದು ಸಾಯಬೇಕು.
ಇಲ್ಲ, ಈ ವಿಷ ಕುಡಿದು ಸಾಯ್ಬೇಕಾದವನು ನೀನಲ್ಲಣ್ಣ, ನಾನಣ್ಣ, ನಾನು.
ನೀನ್ ಯಾಕಮ್ಮ ಸಾಯ್ತೀಯ? ನೀ ಸತ್ರೆ ನಿನ್ನ ಹೊಟ್ಟೆಯಲ್ಲಿ ಗುಟ್ಟಾಗಿ ಬೆಳೆಯುತ್ತಿರುವಂತ ಪಿಂಡನ ಗತಿ ಏನಮ್ಮ?
ನೋಡು, ನೀ ಸಾಯಬಾರ್ದು, ನೀನು ಬಾಳ್ಬೇಕಮ್ಮ, ನೀ ಬಾಳ್ಬೇಕು. ನೀನು ಬಾಳಿ ಬದುಕಿ ನಿನ್ನ ಉದರದಿಂದ ಜನಿಸಿ ಬರುವಂತ ಪುಟ್ಟ ಮಗುವಿಗೆ ಈ- ಈ ಪ್ರಪಂಚವನ್ನೆಲ್ಲ ತೋರ್ಸ್ಬೇಕನ್ನ, ಹ, ಈ ಪ್ರಪಂಚವನ್ನೆಲ್ಲ ತೋರ್ಸ್ಬೇಕು.
ಅಣ್ಣ, ನಾನ್ ತಪ್ಪು ಮಾಡ್ಬಿಟ್ಟೆ ಅಣ್ಣ, ತಪ್ಪು ಮಾಡ್ಬಿಟ್ಟೆ. ನಿನ್ನ ತಂಗಿ ಕಾಲು ಜಾರಿ ನಿನ್ನ ಘನತೆ ಗೌರವಕ್ಕೆ ಮಸಿ ಬಡಿದು ನಿನ್ನ ಮರ್ಯಾದೆನೆ ಕಳೆದು ಬಿಟ್ಟೆ ಅಣ್ಣ, ಕಳೆದು ಬಿಟ್ಟೆ.
ಇಲ್ಲಮ್ಮ, ಹಾಗೆಲ್ಲ ಏನಿಲ್ಲ ನೋಡು. ನನ್ನ ಮನೆತನದ ಮಾನ ಮರ್ಯಾದೆ ಹಾಳಾದ್ರೂ ನನಗೆ ಚಿಂತೆ ಇಲ್ಲಮ್ಮ, ನನ್ಗೆ ಚಿಂತೆ ಇಲ್ಲ. ಆದ್ರೆ ಈ- ಈ ಸಮಾಜ ಕೇಳುತ್ತ ನೋಡ ಪ್ರಶ್ನೆ.